ಸ್ವಲ್ಪ ಜಾಸ್ತಿ ಹೊತ್ತು ಮಾತಾಡ್ಲಿಕ್ಕೆ ಆಗ್ಲಿಕ್ಕೆ ನನ್ನ ಗಂಟಲು ಸಮಸ್ಯೆ ಇದೆ ನಿಮ್ ಪರವಾಗಿ ಎಲ್ಲಾ ಪಕ್ಷದವರು ಇಲ್ಲಿ ಬಂದಿದ್ದಾರೆ ಲಾಭ ಪಡೆಯುವಂತ ಸಮುದಾಯ ಮಾಡ್ಬೇಕಷ್ಟೇ ಇಲ್ಲಿ ಈ ಸಮಸ್ಯೆ ಆಗಿರೋದು ಕಾಲಮಿತಿ ಅಷ್ಟೇ ಇವತ್ತಾಯ್ತಾ ಒಂದ್ ತಿಂಗ್ಳು ಬಿಟ್ಟಾಯ್ತಾ ಎರಡು ತಿಂಗಳು ಮೂರು ಅಷ್ಟೇ ಸಮಸ್ಯೆ ಇರೋದು ಇಲ್ಲಿ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದೆ ಸರ್ಕಾರ ಅಂದ್ರೆ ಖಾಸಗಿ ತರ ಅಲ್ಲ ಇವತ್ತು ನಾವು ಹೇಳ್ತೀವಿ ನಾಳೆ ಮಾಡ್ತೀವಿ ಆತ ಆಗೋಲ್ಲ ಸರ್ಕಾರ ತಂದೆ ಅಂತ ಸಮಸ್ಯೆಗಳು ಇರ್ತಾವ ಸರ್ಕಾರ ಅಂದ್ರೆ ಅದ್ ಮಾಡುವರೆ ನಾವು ಕಾಯ್ಬೇಕಾಗ ಇದು ಒಂದೇ ಅಲ್ಲ ಇತಿಹಾಸಗಳಲ್ಲಿ ಹೋಗಿ ನೋಡಿದಾಗ ಯಾವುದು ಕೂಡ ನಾವು ನಿಗದಿ ಮಾಡಿದ ಟೈಮ್ ನಲ್ಲಿ ಯಾವುದು ಕೆಲಸ ಆಗಿಲ್ಲ ಇಲ್ಲಿ ಅವರಿಗೆ ಒಂದ ನಿಮಯೇ ನಮ್ದೇ ಉದಾಹರಣೆ ಎಷ್ಟಿ ಎಷ್ಟು ಸಂಬಳ ಧರಣಿ ಸತ್ಯಾಗ ಕೂತಿದ್ರು ಮೂರು ಸಾರಿ ಕೂತಿದ್ರು ಮೂರು ಸಾರಿ ಸರ್ಕಾರ ಅವರು ಹೇಳಿತ್ತು ಒಂದ್ಸಾರಿ ಬಿದಾರ್ ನಿಂದ ಹಿಡಿದು ಬೆಂಗಳೂರ್ ಪಾದಯಾತ್ರೆ ಮಾಡಿದ್ರು ನಂತರ ನಲವತ್ತು ದಿವಸ ಕೂತಿದ್ರು ಅವಾಗ ಸರ್ಕಾರ ಅವ್ರು ನೇಮಿಸ್ತು ನಾಳೆ ಮಾಡ್ತು ಅಂತ ಹೇಳಿದ್ರು ನಂತರ ಸುಮಾರು ಇನ್ನೂರು ದಿವಸವರೆಗೆ ಅವರು ದೀರ್ಘ ಸತ್ಯ ಮಾಡಿದ ನಂತರ ಅನಿವಾರ್ಯವಾಗಿ ಸರ್ಕಾರ ಮಾಡಿತು ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಈ ಸಂದರ್ಭದಲ್ಲಿ ನೀವು ಗಲಾಟೆ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಅನ್ನೋದು ಅವಶ್ಯಕತೆ ಇಲ್ಲ ಬಂದಿದೆ ನಿಮ್ಮ ಮನೆ ಬಾಗಿಲಿಗೆ ಎಲ್ಲರೂ ಕೂಡ ಅದನ್ನು ಪಡೆಯುವಂತ ಪ್ರಯತ್ನ ಮಾಡೋಣ ಬಿಜೆಪಿಯಾಗಿದ್ದಾಗ ಅವ್ರೇನು ಸತ್ಯ ಹರ್ಚನ ನಾವಿದ್ದಾಗ ನಾವು ಸತ್ಯ ಹರ್ಚಂತರ ಏನ್ ಮಾಡಿಲ್ಲ ಶುಮಣಿ ಬಡ್ಡ ಎಲ್ಲಾರು ಕತ್ಲಿದೆ ಈಗ ಅವ್ರ ಅಪೋಸಿಷನ್ ಆಗತಾರೆ ಚೀರಾಡಿ ಹೇಳ್ತಾರ ಮತ್ತಿದ್ದಾಗ ಏನ್ ಮಾಡ್ರ ಏನ್ ಮಾಡಕ್ ಆಗಿಲ್ಲ ಅದಕ್ಕೆ ನಮ್ಮ ಜಗಳಲ್ಲಿ ನಿಮಗ್ ತೊಂದರೆ ಆಗಬಾರ್ದು ಈಗ ಹೇಳಿದಾರೆ ಎರಡ್ ತಿಂಗಳಾಗ್ಬಹುದು ಮೂರ್ ತಿಂಗಳ ಆಗ್ಬಹುದು ನಮ್ ಪ್ರಣಾಳಿಕೆಯಲ್ಲಿ ಇದೆ ಸಿದ್ದರಾಮಯ್ಯ ಮಾಡಿ ಕ್ಯಾಬಿನೆಟ್ನಾಗ ಹೇಳಿದ್ದಾರೆ ತಳ ಆಗ್ಬಹುದು ಮತ್ತು ನಮ್ಮ ತಿಂಬಾಪ್ಪ ಹೇಳ್ದಂಗೆ ಮುಂದಿನ ರಿಕ್ರೂಟ್ಮೆಂಟ್ ಅನ್ನ ನಾವು ತಡೆ ಹಿಡ್ದಿದೀವಿ ಯಾವ ನೋಟಿಫಿಕೇಶನ್ ಆಗಿದೆ ಆಗಿ ಹೋಗಿದೆ ಸೊ ಅದಕ್ಕೆ ಖಂಡಿತ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ ಅದು ಪಡೆಯುವಂತ ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ ಸೊ ನೀವು ಯಾವುದೇ ಪಕ್ಷದಲ್ಲಿ ಅದೇ ತೊಂದರೆ ಆಗೋದು ಸಮಾಜಕ್ಕೆ ಸರ್ಕಾರದಲ್ಲಿ ನಾವು ಎಷ್ಟು ಸರಣಿಯಿಂದ ಹೋಗ್ತೀವಿ ಅಷ್ಟು ಅದ ಸ್ಪಂದನೆ ನಮ್ಮಿಂದ ವ್ಯತಿರಿಕ್ತ ಆಗಬಾರ್ದು ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು ಅದಕ್ಕಾಗಿ ತಾವೆಲ್ಲ ತಮ್ಮ ತಮ್ಮ ಶಕ್ತಿ ಗೊತ್ತಿದೆ ಸರ್ಕಾರಕ್ಕೆ ಗೊತ್ತಿಲ್ಲ ಏನಿಲ್ಲ ನೀವೇನು ಇಲ್ಲಿ ಬಂದು ನಿಂತ ಕೂಡೋದು ಅವಶ್ಯಕತೆ ಇಲ್ಲ ನಂಬರ್ ಒನ್ ಆಗಿದ್ರೆ ಈಗ ಸರ್ಕಾರ ಸೋಲಿಸೋ ಕೆಲಸ ಗೊತ್ತಿದೆ ಕೂಡ ಹಾಕೋದಿಲ್ಲ ಮಾಡ್ತಾರ ಖಂಡಿತವಾಗಿ ನೀವು ಬಂದಿದ್ರೆ ನಿಮ್ಮ ಪ್ರೀತಿ ತೋರಿಸಿದ್ರೆ ಆಕ್ರೋಶ ತೋರಿಸಿದ್ರೆ ಕಳೆದ ಮೂವತ್ತು ವರ್ಷಗಳಿಂದ ತೀರ್ಗಂತ ಹೋರಾಟದು ಹಿಂದೆ ಮಹಾರಾಷ್ಟ್ರದ ಮರಾಠವಾಡ ವಿಶ್ವವಿದ್ಯಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಡುವ ವಿಷಯ ಬಂದಾಗ ಸುಮಾರು ಇಪ್ಪತ್ತು ವರ್ಷಗಳ ಹೋರಾಟ ಅದು ಇಪ್ಪತ್ತು ವರ್ಷಗಳ ಹೋರಾಟ ಆಯ್ತು ಬಾಬಾ ಅಂಬೇಡ್ಕರ್ ಹೆಸರು ಇಡ್ಲಿಕ್ಕೆ ನೂರಾರು ಜನ ಪೊಲೀಸ್ ಫೈರಿಂಗ್ ಇಲ್ಸತ್ ಅವರು ಹೆಸರು ಅವರು ಅಂದ್ರೆ ಇಪ್ಪತ್ತರಿಸ್ ವರ್ಷ ನಂತರ ಅಷ್ಟು ಜನ ನಾವು ಕಳ್ಕೊಂಡು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹಿಡಿದಿಲ್ಲ ಅವರು ಅದ್ರಲ್ಲಿ ಮುಂದೊಂದು ಮರಾಠ್ ಸೇರಿಸಿರೋ ಅವರು ಅಂದ್ರೆ ನಾವೆಲ್ಲ ಒಳಗಾಗಿದ್ದು ನಾಲ್ಕು ಸಾವಿರ ವರ್ಷದಿಂದ ಇವತ್ತು ಆಗ್ತಾ ಇಲ್ಲ ನೀವು ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಬಿಜೆಪಿಯಲ್ಲಿ ಇದು ನಾಲ್ಕು ಸಾವಿರ ವರ್ಷದಿಂದ ಶೋಷಣೆ ಒಳಗಾಗಿದ್ದೀವಿ ಬಹಳಷ್ಟು ಜಾತಿ ಧರ್ಮ ದೇಶದಲ್ಲಿ ಶೋಷಣೆ ಒಳಗಾಗಿದ್ದೀವಿ ಅನೇಕ ಶೋಷಣೆ ಆಟ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ಸ್ವಲ್ಪ ಬೆಳಕೊಂಡು ನೋಡ್ತಾ ಇದೀವಿ ನಾವು ಅದಕ್ಕಾಗಿ ಎಪ್ಪತ್ತು ವರ್ಷ ಸಹಿಸ್ಕೊಂಡಿದೀವಿ ಇನ್ನೊಂದ್ ಸ್ವಲ್ಪ ಸಹಿಸ್ಕೊಳ್ಲಿಕ್ಕೆ ನಾವು ಅಂತ ತಾಳ್ಮೆ ಇರಬೇಕಾಗ್ತದೆ ನಮ್ಮ ಕಡೆ ಖಂಡಿತವಾಗಿ ನಮ್ಮ ಸರ್ಕಾರ ಕೊಡ್ತೀವಂತ ಈಗಾಗಲೇ ಭರವಸೆ ಕೊಟ್ಟಿದೆ ಬೇರೆ ಅದು ಏನು ನಾವು ಚಿತ್ರದು ಸಮಾವೇಶದಲ್ಲಿ ಹೇಳಿದ್ದೀವಿ ಅದೇ ಪ್ರಣಾಳಿಕೆಯಲ್ಲಿ ಬಂತು ಮತ್ತೆ ಇದನ್ನ ರಾಹುಲ್ ಗಾಂಧಿ ಅವರು ಕೂಡ ನ್ಯಾಷನಲ್ ಲೆವೆಲ್ನಲ್ಲಿ ಇಂಪ್ಲಿಮೆಂಟ್ ಮಾಡಿ ಕೂಡ ಅವರು ಕೂಡ ಆಸಕ್ತಿಯನ್ನು ಹೇಳಿದ್ದಾರೆ ಮುನಿಯಪ್ಪ ಅವ್ರು ಸಾಕಷ್ಟು ಹೋಗಿ ಸುಮಾರು ಜಗಳ ಮಾಡಿ ಬಂದವರು ಡೆಲ್ಲಿಗೆ ಹೋಗಿ ಅವ್ರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರಂದ್ರು ನಮ್ದು ನ್ಯಾಷನಲ್ ಪಾರ್ಟಿ ಇದೆ ಕರ್ನಾಟಕ ಕರ್ನಾಟಕದಲ್ಲಿ ಮಾಡ್ತೀವಿ ಸ್ವಲ್ಪ ಸಮಯ ಅದು ಕೊಟ್ಟು ಕೂಡ ಅವ್ರು ಕೊಟ್ಟು ನಮ್ಮ ಬಿಡಿ ಚರ್ಚೆ ಮಾಡಿದರೆ ಅದಕ್ಕೂ ದಯವಿಟ್ಟು ತಮ್ಮ ಮಾದಿಗೆ ಸಂಬಂಧ ವಿನಂತಿ ಸ್ವಲ್ಪ ಇನ್ನೂ ಅವಕಾಶ ಕೊಟ್ಟ ಕೊಟ್ರೆ ನಮ್ಮ ನಾರಾಯಣ ಸ್ವಾಮಿ ಅವ್ರು ಈಗಾಗಲೇ ಹೇಳಿದ್ದಾರೆ ಸೊ ನಿಮ್ ಜೊತೆ ಎಲ್ಲರೂ ಇದೀವಿ ನಾವು ನಾವು ಇದ್ದೀವಿ ಬಿಜೆಪಿಯವರು ಇದ್ದಾರೆ ಜೆಡಿಎಸ್ನವ್ರ ಎಲ್ಲಾರು ಕೂಡ ಇದೀವಿ ಅದೇನು ಪ್ರಶ್ನೆ ಇಲ್ಲ ಸೊ ಮಾಡುವಂತ ಕಾಲ ಸನ್ನಿತವಾಗಿದೆ ಇದನ್ನ ಪಡೆಯುವಂತ ನಾವು ಪ್ರಯತ್ನ ಮಾಡೋಣ ಅದಕ್ಕಾಗಿ ನಾವೆಲ್ಲ ಮಂತ್ರಿಗಳು ಕೂಡ ಬಂದಿದ್ದೀವಿ ವಿರೋಧ ಪಕ್ಷದವ್ರು ಇದ್ದಾರೆ ಪೂಜ್ಯ ಸ್ವಾಮೀಜಿಗಳು ಕೂಡ ಇದಾರೆ ನಿಮ್ ಪರವಾಗಿ ಹೇಳಿ ನನ್ನ ಮಾತು ತೋರಿಸ್ತೇನೆ ನಮಸ್ಕಾರ ಅಲ್ಲ